ಇದು Karnataka vijayadri news ಗೆ ಸ್ವಾಗತ. ಹೊಸ ಬಾಳಿಗೆ ಕಾಲಿಟ್ಟ ನವ ಜೋಡಿ. ಕೊಪ್ಪಳ ಜಿಲ್ಲಾ ಗಂಗಾವತಿ ತಾಲ್ಲೂಕಿನ ಮೂವತ್ತೆರಡನೇ ವಾರ್ಡಿನ ಹಿರೇ ಜಂತ್ಕಲ್ ನಲ್ಲಿ ಸಾಮೂಹಿಕ ವಿವಾಹ ಕಾರ್ಯಕ್ರಮ ನಡೆಯಿತು. ಸಮಾನತೆಯ ಹರಿಕಾರ ವಿಶ್ವಜ್ಞಾನಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ಮೂರನೇ ಜಯಂತ್ಯೋತ್ಸವ ಅಂಗವಾಗಿ ಸಮ್ಮುಖ ವಿವಾಹ ಕಾರ್ಯಕ್ರಮವನ್ನು ರಮಾಬಾಯಿ ವೇದಿಕೆಯ ಮೇಲೆ ಬಂತೆಜಿ ಧರ್ಮಪಾಲ ಗುರುಗಳಿಂದ ಬುದ್ಧ ದಮ್ಮ ವಿಧಿ ವಿಧಾನಗಳ ಮುಖಾಂತರ ವಿವಾಹ ಕಾರ್ಯಕ್ರಮ ನೆರವೇರಿಸಲಾಯಿತು. ಈ ಸಮಯದಲ್ಲಿ ಒಟ್ಟು ಐದು ಜೋಡಿಗಳ ಸಾಮೂಹಿಕ ವಿವಾಹ ಮಾಡಿಸಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾದ ಭೋಜಪ್ಪ, ಕುಂಟೋಜಿ ಮರಿಯಪ್ಪ, ಮುನಿಯಪ್ಪ, ಮಾಗಿ ಹುಲುಗಪ್ಪ, ಎಫ್ ರಾಘವೇಂದ್ರ, ನಂದಪುರ್ ನಾಗರಾಜ್, ಹುಲಿಗೆಮ್ಮ ಕಿರಿಕಿರಿ, ಹಂಚಿನಾಳ ಹುಸೇನಪ್ಪ, ರೇಣಪ್ಪ ಗೋಟುರ್, ವೀರೇಶ ಆರತಿ, ಚಿನ್ನಪ್ಪ, ಭೀಮಣ್ಣ ಕರಿಮೋತಿ, ಲೋಕಪ್ಪ ವಡ್ಡರ್. ಸಂತೋಷ್ ಕುಮಾರ್, ಆಂಜನೇಯ ಸೋಮನಾಳ, ಭೀಮ ಬೋಳ್ಳೊಳ್ಳಿ, ನಾಗೇಶ್, ರಾಮು ಕೋಳಿ, ಲಾಕೆ ಸುರೇಶ್, ಮಂಜುನಾಥ್ ಆರತಿ. ಮಾರುತಿ ತಡಕಲ್, ಪರಶುರಾಮ್ ತೆಂಗಿನಮರ, ಹುಲ್ಲೇಶ್, ಮಲ್ಲಿಕಾರ್ಜುನ್ ಹಂಚಿನಾಳ, ಮಂಜುನಾಥ್ ಹಂಚಿನಾಳ ಮತ್ತಿತರು ಉಪಸ್ಥಿತರರು ಇದ್ದರು.
ධම්මං සරණං ගච්ඡාමි. සංඝං සරණං ගච්ඡාමි. ද්විතියම්පි බුද්ධං සරණං ගච්ඡාමි. ද්විතියම්පි ධම්මං සරණං ගච්ඡාමි. ගච්ඡාමි.